ವಿಕ್ರಮಾದಿತ್ಯನ ಸಿಂಹಾಸನ.
Welcome to Animation Box.
ವಿಕ್ರಮಾದಿತ್ಯನ ಸಿಂಹಾಸನ. ಸುಮಾರು 1000 ವರ್ಷಗಳ ಹಿಂದೆ ಭಾರತದ ಹೃದಯ ಭಾಗದಲ್ಲಿ ಜ್ಞಾನಿ ಮತ್ತು ಧರ್ಮಾತ್ಮನಾದ ಒಬ್ಬ ರಾಜನು ಇತ್ತು. ಅವನು ರಾಜ ಭೋಜ. ವಿದ್ಯೆ, ಕಾವ್ಯ ಮತ್ತು ನ್ಯಾಯದ ಬಗ್ಗೆ ಅವನಿಗೆ ಅಪಾರ ಪ್ರೀತಿ ಇತ್ತು. ಒಂದು ದಿನ ಶಿಕಾರಿಗೆ ಅರಮನೆಯಿಂದ ಕಾಡಿಗೆ ಹೋದ. ಅವನ ಪೂರ್ವಜರು ಕಾಡಿನ ಮಧ್ಯದಲ್ಲಿ ಬಚ್ಚಿಟ್ಟ ಒಂದು ರಹಸ್ಯಮಯವಾದ ಸಿಂಹಾಸನವನ್ನು ಭೂಗತದಿಂದ ಕಂಡುಹಿಡಿದರು. ಅದು ಸಾಮಾನ್ಯವಾದ ಅಧಿಕಾರದ ಆಸನವಲ್ಲ, ಮುತ್ತುಗಳು ಮತ್ತು ರತ್ನಗಳಿಂದ ಅಲಂಕರಿಸಲ್ಪಟ್ಟಿದ್ದು, ದೇವತೆಗಳ ರೂಪಗಳೊಂದಿಗೆ ನಿಖರವಾಗಿ ಕೆತ್ತಿ ಮಾಡಲಾಗಿತ್ತು. ಆಸಕ್ತಿಯಿಂದ ಕೂಡಿದ ರಾಜ ಭೋಜ ಆ ಸಿಂಹಾಸನವನ್ನು ತೆಗೆದು ತನ್ನ ಅರಮನೆಗೆ ತರಬೇಕೆಂದು ಆದೇಶಿಸಿದ. ಇದು ಸಾಮಾನ್ಯ ಸಿಂಹಾಸನವಲ್ಲ. ಇದು ಪುರಾತನ ಕಾಲದ ಧೈರ್ಯಶಾಲಿಯಾದ ಮತ್ತು ನ್ಯಾಯಪ್ರಿಯನಾದ ಪ್ರಖ್ಯಾತ ರಾಜ ವಿಕ್ರಮಾದಿತ್ಯನಿಗೆ ಸೇರಿದ್ದೆಂದು ಹೇಳಲಾಗುತ್ತಿತ್ತು. ಆ ಸಿಂಹಾಸನದ ಪಕ್ಕದಲ್ಲಿ 32 ಮಾಯಾಮಯ ಮೂರ್ತಿಗಳು ತಾಳಿದ್ದವು. ರಾಜ ಭೋಜ ಸಿಂಹಾಸನದ ಮೇಲೆ ಹತ್ತಲು ತಯಾರಾದಾಗ ಅದೇ ಅಚ್ಚರಿಯ ವಿಷಯವೊಂದು ನಡೆದಿದೆ. ಆ ಮೂರ್ತಿಗಳಲ್ಲಿ ಒಂದು ಜೀವಂತವಾಗಿತು ಮತ್ತು ಅವನನ್ನು ನಿಲ್ಲಿಸಿತು. "ನೀನು ಈ ಸಿಂಹಾಸನಕ್ಕೆ ಅರ್ಹನಾಗಿದ್ದೀಯಾ?" ಆಕೆ ಕೇಳಿದಳು. ವಿಕ್ರಮಾದಿತ್ಯ ರಾಜನು ಕೇವಲ ರಾಜನಲ್ಲ, ಆತನು ಧರ್ಮದ ಜೀವಂತ ರೂಪ. ಆತನು ಕುಳಿತುಕೊಂಡಿದ್ದ ಸ್ಥಾನಕ್ಕೆ ನೀನು ಕುಳಿತುಕೊಳ್ಳಬೇಕೆಂದರೆ ನಿನ್ನ ಅರ್ಹತೆಯನ್ನು ಸಾಬೀತುಪಡಿಸಬೇಕು. ಅವನು ಆಕಸ್ಮಿಕವಾಗಿ ಆಶ್ಚರ್ಯಚಕಿತರಾದರೂ ಗೌರವದಿಂದ ಕೇಳಲು ಒಪ್ಪಿದ. ಪ್ರತಿಯೊಂದು ದಿನವೂ ಒಂದು ಮೂರ್ತಿ ಜಾಗೃತವಾಗಿ ವಿಕ್ರಮಾದಿತ್ಯನ ಮಹಿಮೆ ಭರಿತ ಕಥೆ ಒಂದನ್ನು ಹೇಳುತ್ತಿತ್ತು. ಅವನು ರಾಕ್ಷಸರು ವಿರುದ್ಧ ಧೈರ್ಯದಿಂದ ಹೋರಾಡಿದ, ಋಷಿಗಳಿಗೆ ಸಹಾಯ ಮಾಡಿದ ಮತ್ತು ದೇವತೆಗಳು ನೀಡಿದ ಗಜಬುಡದಿ ರಹಸ್ಯಗಳನ್ನು ಬಿಡಿಸಿದ ಕಥೆಗಳನ್ನು ಅವಳು ಹೇಳುತ್ತಿದ್ದರು. ಅವನು ಜನರ ದುಃಖಕ್ಕೆ ಸ್ಪಂದಿಸಿದ, ಬಡವರಿಗೆ ನ್ಯಾಯ ನೀಡಿದ ಮತ್ತು ಯಾರನ್ನೂ ನಿರ್ಲಕ್ಷಿಸದ ಕರುಣಾಮೂರ್ತಿ ಎಂಬುದನ್ನು ಅವಳ ಮಾತುಗಳಿಂದ ತಿಳಿಯಬಹುದಿತ್ತು. ಒಂದು ಕಥೆಯಲ್ಲಿ ವಿಕ್ರಮಾದಿತ್ಯನು ಪ್ರತಿದಿನ ರಾತ್ರಿ ಭೂತಗಳ ಸಮಾಧಿಯೊಳಗೆ ಹೋಗಿ ಬೇತಾಳ ಎಂಬ ಭೂತವನ್ನು ಹಿಡಿಯುತ್ತಿದ್ದನು. ಅದು ಪ್ರತಿದಿನ ಒಂದೊಂದು ಪ್ರಶ್ನೆ ಕೇಳುತ್ತಿತ್ತು. ಉತ್ತರ ತಪ್ಪಾದರೆ ಶಿಕ್ಷೆ. ವಿಕ್ರಮಾದಿತ್ಯನು ಪ್ರತಿಯೊಂದು ರಹಸ್ಯವನ್ನು ಬಿಚ್ಚಿ ಮಾನವ ಪ್ರಜ್ಞೆಯ ಗಂಭೀರತೆಯನ್ನು ಸ್ಪಷ್ಟಪಡಿಸುತ್ತಿದ್ದ. ಪ್ರತಿಯೊಂದು ದಿನವೂ ರಾಜ ಭೋಜ ಕೇಳುತ್ತಲೇ ಇದ್ದ. ಪ್ರತಿದಿನವೂ ಕಥೆ ಮುಗಿಯುತ್ತಿದ್ದಂತೆ ಮೂರ್ತಿ ಕೇಳುತ್ತಿತ್ತು, "ಈಗ ನೀನು ಅರ್ಹನೇ?" ಭೋಜ ಯಾವಾಗಲೂ ಉತ್ತರಿಸುತ್ತಿದ್ದ, "ಇಲ್ಲ, ಇನ್ನೂ ಇಲ್ಲ." 32 ದಿನಗಳು ಕಳೆದವು. 32 ದೇವಮೂರ್ತಿಗಳ ಕಥೆಗಳು ಮುಗಿಯಿತು. ರಾಜ ಭೋಜ ಈಗ ತಾನು ಸಿಂಹಾಸನದ ಎದುರಿನಲ್ಲಿ ದಿಗ್ಗಜವಾಗಿಯಲ್ಲ, ಬದಲಾಗಿ ವಿನಯಶೀಲನಾಗಿ ನಿಂತನು. ಅವನು ವಂದಿಸಿ ಹೇಳಿದರು, "ನಾನು ವಿಕ್ರಮಾದಿತ್ಯನಾಗಲಾರೆಯಾದರೂ ಅವನಂತೆ ಧರ್ಮಾತ್ಮ ಹಾಗೂ ನ್ಯಾಯವಂತನಾಗಲು ನಾನು ಶ್ರಮಿಸುತ್ತೇನೆ." ಅದೇ ಹೊತ್ತಿನಲ್ಲಿ ಸಿಂಹಾಸನವು ನಿಧಾನವಾಗಿ ಮೇಲಕ್ಕೆ ಎತ್ತಿತು, ದೇವಪ್ರಕಾಶದಲ್ಲಿ ಕಂಗೊಳಿಸಿತು, ಆದರೆ ತಕ್ಷಣವೇ ಧೂಳಿಗೆ ಬಿದ್ದಿತು.
ಮಾಯಾಜಾಲವು ಅಳಿತುಹೋಯಿತು. ದೇವತೆಗಳು ಭೋಜನನ್ನು ಅಧಿಕಾರಕ್ಕಾಗಿ ಪರೀಕ್ಷಿಸಲಿಲ್ಲ, ಅವರು ಅವನ ವಿನಯ ಮತ್ತು ಜ್ಞಾನವನ್ನು ಪರೀಕ್ಷಿಸಿದರು. ರಾಜ ಭೋಜ ಅನೇಕ ವರ್ಷಗಳ ಕಾಲ ಶ್ರೇಷ್ಠವಾಗಿ ಆಳಿದ. ಆದರೆ ವಿಕ್ರಮಾದಿತ್ಯನ ಸಿಂಹಾಸನದ ಕಥೆ ಇಂದಿಗೂ ಜೀವಂತವಾಗಿದೆ. ಸತ್ಯವಾದ ಮಹತ್ವ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವುದಲ್ಲ, ಅದು ಅರ್ಹತೆಯಿಂದ ಬರಬೇಕೆಂಬ ಪಾಠವನ್ನು ನಮಗೆ ನೆನಪಿಸುತ್ತಿದೆ.